ಹಲೋ ನಮಸ್ಕಾರ, ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಒಂದು ಫೆಂಟ್ಯಾಸ್ಟಿಕ್ ಟ್ರೈನಲ್ಲಿ Bengaluru to Chennai, sleep killer ಅಂತಲೇ ಕರೀತಾರೆ ಇದಕ್ಕೆ. ಫೆಂಟ್ಯಾಸ್ಟಿಕ್ ರನ್ ಸಹ ಇದೆ ಈ ಟ್ರೈನ್ಗೆ. ಒಳ್ಳೊಳ್ಳೆ ಸ್ಟೇಷನ್ ಆದಂಥ K R Puram, Whitefield ಇಂಥ ಸ್ಟೇಷನ್ಗಳೇ ಈ ಟ್ರೈನ್ ನಿಲ್ಸಲ್ಲ, ಓಡ್ಕೊಂಡು ಹೋಗ್ತಾನೆ ಕಣ್ರಿ ಫುಲ್ಲು. ಅದು ಒನ್ ತರ್ಟಿ ಬೇರೆ ಕ ಪರ್ಮಿಟ್ ಆಗಿದೆ. ಫಸ್ಟ್ ಟೈಮ್ ನಾನು ಈ ರೂಟಲ್ಲಿ ಒನ್ ತರ್ಟಿನಲ್ಲಿ ಟ್ರಾವೆಲ್ ಮಾಡ್ತಿರೋದು. ನೋಡೋಣ ಇರಿ, ನಮ್ಮ ಬಾಸ್ ಅವರು ಒನ್ ತರ್ಟಿ ಟಚ್ ಮಾಡ್ತಾರೋ ಇಲ್ಲಾಂದರೆ ನಮ್ಮನ್ನು ಇವತ್ತು ರೈಡಲ್ಲಿ ಡಿಸಪಾಯಿಂಟ್ ಮಾಡ್ತಾರೋ ಅಂತ ನೋಡೋಣ.
ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್.
ಸ್ಲೀಪ್ ಕಿಲ್ಲರ್ ಅಂತಲೇ ಕರೀತಾರೆ ಇದಕ್ಕೆ. So U T S app ಮುಖಾಂತರ ನಾನು ಟಿಕೆಟ್ ತೊಗೊಳ್ಳೋದು, ಜನರಲ್ ಟಿಕೆಟ್ಸ್ ಎಲ್ಲ. ಓಪನ್ ಮಾಡಿದ ತಕ್ಷಣ ನಿಮಗೆ ಕೇಳುತ್ತಿದ್ದು ಪೇಪರ್ಲೆಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಲೊಕೇಶನ್ ಆ್ಯಕ್ಸೆಸ್ ಕೊಡಿ ಇದಕ್ಕೆ. ಸೊ ಲೊಕೇಶನ್ ತೊಗೊಳುತ್ತೆ ನೋಡಿ, ಸ್ಟೇಷನ್ ಅಲ್ಲಿದೆ, ನಾನು ಇಷ್ಟು ದೂರದಲ್ಲಿ ನಿಂತಿದ್ದೀನಿ, ಓಕೆನಾ. ಸೊ ನನ್ನ ಸ್ಟಾರ್ಟಿಂಗ್ ಸ್ಟೇಷನ್ ಬಂದು ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂದ ನಾನು ಕಾಟ್ಪಾಡಿವರೆಗೂ ಹೋಗ್ತಿರೋದು. ಪ್ಲಸ್ ಯಾವ ಟ್ರೈನ್ ಅಂತ ಒಂದು ಸತಿ ನೋಡ್ಕೊಳ್ಳಿ. ನಂದು ಸೂಪರ್ ಫಾಸ್ಟ್ ಕ್ಯಾಟಗರಿಗೆ ಬರುತ್ತೆ. So one zero five already ವ್ಯಾಲೆಟ್ನ top up ಮಾಡಿದ್ದೀನಿ ನಾನು. ಬ್ಯಾಲೆನ್ಸ್ ಜ್ಞಾಪಕ ಇಟ್ಕೊಳ್ಳಿ, one two one two two point three, ಓಕೆನಾ. ಪೇಮೆಂಟ್ ಮೋಡು ವ್ಯಾಲೆಟು, ಇಲ್ಲಾಂದರೆ ನೀವು ಯು ಪಿ ಐ ಮುಖಾಂತರ ಸಹ ನೀವು ಮಾಡ್ಬೋದು. ಹಾಂ ನೋಡಿ, ಈ ಥರ ಒಂದೊಂದು ಸತಿ ಎರರ್ ತೋರಿಸುತ್ತೆ, ಓಕೆನಾ. ಸೊ ಈ ರೀತಿ ತೋರಿಸ್ತೀನಿ, ಈ ಥರ ಎರರ್ ಬಂದಾಗ ಏನು ಮಾಡೋದು ಅಂತ. ಸೊ ನೋಡಿ, ಸ್ಟೇಷನ್ ಒಳಗಡೆ ಬಂದಿದ್ದಾಯ್ತು ನಾನು. ಸೊ ಈ ಎರರ್ ತೋರಿಸುತ್ತಲ್ಲ ನಿಮಗೆ, ಬುಕ್ ಯೂಸಿಂಗ್ ಕ್ಯೂ ಆರ್ ಅಂತ ಇರುತ್ತೆ, ಕ್ಲಿಕ್ ಮಾಡಿ ಇದನ್ನು ಕ್ಯಾಮ್ರಾ ಆಕ್ಸೆಸ್ ಕೊಡಿ. ಈ ಥರ ಕ್ಯೂ ಆರ್ ಕೋಡ್ಸ್ ಇರುತ್ತೆ ನೋಡಿ, ಇದನ್ನು ಸ್ಕ್ಯಾನ್ ಮಾಡಿ. ಇದು ಸ್ಕ್ಯಾನ್ ಮಾಡಿದ ತಕ್ಷಣ ಅದಾಗದೆ ತೊಗೊಳತ್ತೆ. ಹಾಂ, ಒಂದೊಂದು ಸತಿ ಸ್ಲೋ ಇರುತ್ತೆ ನೋಡಿ, ಓಕೆನಾ. ಸೊ ಈ ಥರ ಟಿಕೆಟ್ ಬುಕ್ ಆಗುತ್ತೆ ನಿಮಗೆ ಯು ಟಿ ಎಸ್ ಅಲ್ಲಿ. ಎರರ್ ತೋರಿಸ್ತು ಅಂದರೆ ನಿಮಗೆ ಈ ಥರ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಟಿಕೆಟ್ನ ಬುಕ್ ಮಾಡ್ಕೋಬೋದು. ಸೊ ಬನ್ನಿ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಇನ್ನೂ ಡೀಟೇಲ್ಸ್ ಮಾತಾಡ್ಕೊಳ್ಳೋಣ. ಸ್ಟೇಷನ್ ಎಂಟ್ರ್ ಆಗಿದ ತಕ್ಷಣ ನಿಮಗೆ ನೋಡಿ ಮದ್ರಾಸ್ ಕಾಫಿ ಎಲ್ಲ ಸಹ ಔಟ್ಲೆಟ್ ಸಿಗುತ್ತೆ, ನಂದಿನಿ ಔಟ್ಲೆಟ್ ಸಹ ನಿಮಗೆ ಸಿಗುತ್ತೆ. ನಮ್ಮ ಟ್ರೈನ್ ಇನ್ನೂ ಪ್ಲ್ಯಾಟ್ಫಾರ್ಮ್ಗೆ ಹಾಕಿಲ್ಲ. ಇನ್ ಕೇಸ್ ನೀವೇನಾದರೂ ಮೆಟ್ರೋಯಿಂದ ಬರ್ತಿದ್ದೀರಾ ಅಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ಬಿಟ್ಟು ಒಂದು ಸ್ಟೇಷನ್ ಬರುತ್ತೆ ಮೆಟ್ರೋದು, ಓಕೆನಾ. ಅಲ್ಲಿ ಇಳ್ಕೊಂಡ್ರೆ ನೀವು ಡೈರೆಕ್ಟಾಗಿ ಸ್ಟೇಷನ್ ಆಕ್ಸೆಸ್ ಸಿಗುತ್ತೆ ನಿಮಗೆ. ಪ್ಲ್ಯಾಟ್ಫಾರ್ಮ್ ನಂಬರ್ ಟೆನ್ ಕಡೆ ಬರ್ತಾನೆ. ಇಲ್ಲ ಅಂದರೆ ನೀವು ನಾಡಪ್ರಭು ಕೆಂಪೇಗೌಡ ಅಂದರೆ ಮೆಜೆಸ್ಟಿಕಲ್ಲಿ ಇಳ್ಕೊಂಡು ಅಲ್ಲಿಂದ ಎಕ್ಸಿಟ್ ಆಗ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ಒನ್ ಕಡೆಯಿಂದ ನೀವು ಎಂಟ್ರ್ ಆಗ್ಬೋದು. ನೋಡಿ, ಈ ಎಂಟ್ರೆನ್ಸ್ಗೆ ನಾನು ಬಂದಿದ್ದೀನಿ ಇವಾಗ. ಸೊ ನೋಡಿ, where is my train app open ಮಾಡ್ಕೊಂಡಿದ್ದೀನಿ. ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಿಂದ ಹೊರಡುತ್ತೆ ಅಂತ ತೋರಿಸುತ್ತೆ. ಕರೆಕ್ಟು, ಪ್ಲ್ಯಾಟ್ಫಾರ್ಮ್ ಒನ್ನಿಂದ ಹೊರಡುತ್ತೆ. Next Cantt to platform two, ಇದು ಟೂನಲ್ಲೇ ಹೊರಡುತ್ತೆ. ಇನ್ನು ಮಿಕ್ಕಿದ ಯಾವುದು ಸ್ಟಾಪ್ ಇಲ್ಲ ಕಣ್ರಿ. K R Puram, Whitefield ಇವೆಲ್ಲ ಯಾವುದು ಸ್ಟಾಪ್ ಇಲ್ಲ. ನೆಕ್ಸ್ಟ್ ಈ ಸೀದಾ ಬಂಗಾರಪೇಟೆ ಇರೋದು.
ಕೋಚ್ ಕಾಂಪೋಸಿಷನ್ ನೋಡ್ಕೊಂಬಿಡೋಣ ಇರಿ. ಎರಡು ಜನರಲ್ಲು ಎಸ್ ಒನ್ನಿಂದ ಸ್ಟಾರ್ಟ್ ಆಗುತ್ತೆ. ಹಾಂ, ಎಸ್ ಪರ್ಫೆಕ್ಟ್. ಎಸ್ ಒನ್ನಿಂದ ಸ್ಟಾರ್ಟ್ ಆಗುತ್ತೆ. ಅದ್ರ ಮುಂದೆ ಜನರಲ್ ಕಂಪಾರ್ಟ್ಮೆಂಟ್ ಇದೆ. ಸೊ ಹಿಂದ್ಗಡೆ ಭಾಗದಲ್ಲಿ ಎ ಸಿ ಕಂಪಾರ್ಟ್ಮೆಂಟ್ ನಿಮ್ಗೆ ಸಿಗುತ್ತೆ. ಟೋಟಲಾಗೆ ಈ ಟ್ರೈನಲ್ಲಿ ಏಳು ಸ್ಲೀಪರ್ ಕಂಪಾರ್ಟ್ಮೆಂಟ್, ಒಂದು ಪ್ಯಾಂಟ್ರಿ ಕಾರ್, ಇದು ಕ್ಲೋಸ್ ಆಗಿರುತ್ತೆ. ಬಿ ಒನ್ನಿಂದ ಬಿ ಫೈವ್ ಐದು ಥರ್ಡ್ ಎ ಸಿ ಕೋಚಸ್, ಒಂದು ಫಸ್ಟ್ ಎ ಸಿ, ಎರಡು ಸೆಕೆಂಡ್ ಎ ಸಿ, ಎರಡು ಜನರಲು ಮತ್ತು ಒಂದು ಯು ಒ ಜಿ. ಟೈಮ್ ಇವಾಗ ನೋಡ್ಕೊಂಬಿಡಿ ಹಾಗೆ ಒಂಬತ್ತುವರೆ ಆಗ್ತಾಯಿದೆ. ಇನ್ನೂ ಪ್ಲ್ಯಾಟ್ಫಾರ್ಮ್ಗೆ ಶಂಟ್ ಮಾಡಿಲ್ಲ ನಮ್ಮ ಟ್ರೈನ್ನ. ಸೊ ಟೈಮ್ ಇವಾಗ ಒಂಬತ್ತು ನಲ್ವತ್ತು. ಈಗ ಶಂಟಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಇದೇ ನಮ್ಮ ಟ್ರೈನು ಹೋಗ್ತಾ ಇದೆ ಇವಾಗ. ಮುಂದೆ ಹೋಗಿ ಫುಲ್ ಲೂಪೆಲ್ಲ ಕ್ಲಿಯರ್ ಮಾಡ್ಕೊಂಡು ಹಂಗೆ ಈ ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಈ ಟ್ರೈನ್ ಪ್ಲ್ಯಾಟ್ಫಾರ್ಮ್ ಒನ್ನಿಂದನೇ ಹೊರಡುತ್ತೆ. ಫ್ರಂಟಲ್ಲಿ ಎಸ್ ಎಲ್ ಆರ್ ಡಿ, ಹಿಂದೆ ಒಂದು ಜನರಲ್, ಅದ್ರ ಹಿಂದೆ ಇನ್ನೊಂದು ಜನರಲ್. ಸೊ ಬಂದಿದ್ದು ಆಯ್ತು ಕಣ್ರಿ. ಇವತ್ತು ಬುಧವಾರ. ಬುಧವಾರ ಕಂಪೇರ್ ಮಾಡಿದ್ರೆ ಪ್ರತಿಯೊಬ್ಬರು ಜನರಲ್ ಕಂಪಾರ್ಟ್ಮೆಂಟ್ನ ಸಿಚುಯೇಷನ್ ಹೇಳ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಸೀಟ್ ಸಿಕ್ಕಿದೆ. ಸೊ ನಿಮಗೆ ಗೊತ್ತಾಗುತ್ತೆ ಜನರಲ್ ಖಾಲಿ ಇದೆ, ಹಂಗನ್ಬಿಟ್ಟು ಫುಲ್ ಖಾಲಿ ಅಂತೂ ಏನಿಲ್ಲ, ಓಕೆನಾ? ಪ್ರತಿಯೊಬ್ಬರಿಗೂ ಸೀಟ್ ಅಂತೂ ಇದೆ, ಮೇಲ್ಗಡೆ ಎಲ್ಲ ಅವೈಲೇಬಲ್ ಇದೆ. ಬೇಕಾದ್ರೆ ನೀವು ಅಲ್ಲಿ ಸಹ ಕೂತ್ಕೋಬೋದು. ನಮ್ಮ ಲೋಕೋ ಕಪ್ಲಿಂಗ್ ಆಯಿತು. ಕೃಷ್ಣರಾಜಪುರಮ್ಮ, ಹಾಂ ನಮ್ಮ Krishnarajapuram loco three nine two seven six ಬಿಳಿ ಐರಾವತ ಇವತ್ತು ನಮ್ಮನ್ನು ಲೀಡ್ ಮಾಡ್ತಿದೆ ಇವತ್ತು. ಆ ಕಡೆ ಯಾವುದೋ ಬಂತು, ಆ ಕಡೆ ಮೋಸ್ಟ್ ಪ್ರಾಬ್ಲಿ ಮುರುಡೇಶ್ವರ ಗಾಡಿ ಬಂತು. ಸ್ಟಾರ್ಟಿಂಗಲ್ಲಿ ನೋಡಿ ಇಲ್ಲಿ ಎಸ್ ಎಲ್ ಆರ್ ಡಿ ಇದೆ, ಬಟ್ ಇದು ಲೇಡೀಸ್ ಎಲ್ಲರೂ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಲೇಡೀಸ್ ಅಂತ ಏನೋ ಮೆನ್ಷನ್ ಮಾಡಿಲ್ಲ. ಸೊ ಇನ್ ಕೇಸ್ ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಪ್ಲಸ್ ಇಲ್ಲಿ half portion R M S ಅಂದರೆ ರೈಲ್ವೆ ಮೇಲ್ ಸರ್ವಿಸ್ ಇದೆಯಲ್ಲ, ಅವ್ರಿಗೆ ಅವ್ರಿಗೆ ಇದನ್ನು ರಿಸರ್ವ್ ಮಾಡಿರ್ತಾರೆ. ಸೊ ಹಾಫಲ್ಲಿ ನೀವು ಕುತ್ಕೊಳ್ಳೋಂಗಿಲ್ಲ, ಅದ್ರ ಹಿಂದ್ಗಡೆನೇ ನೀವು ಕೂತ್ಕೋಬಹುದು. ಸೊ ನನಗೂ ಸಹ ಸೀಟ್ ಸಿಕ್ತು. ಕೃಷ್ಣರಾಜಪುರಂ ಪ್ಲ್ಯಾಟ್ಫಾರ್ಮ್ ಸೈಡ್ ಸಿಕ್ಕಿಲ್ಲ, ವೈಟ್ ಫೀಲ್ಡ್ ಪ್ಲ್ಯಾಟ್ಫಾರ್ಮ್ ಸೈಡು ಸಿಕ್ತು. ಸೊ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಸೀಟ್ ಸಿಕ್ಕಿದ್ದು ಇಂಪಾರ್ಟೆಂಟು, ನಿದ್ದೆ ಅಂತೂ ನಾನು ಮಾಡಲ್ಲ. ಟೋಟಲಾಗಿ ಇಲ್ಲಿಂದ ಕಾಟ್ಪಾಡಿವರೆಗೂ ನಾವು ಟ್ರಾವೆಲ್ ಮಾಡ್ತೀವಿ. ಸೊ ಟ್ರೈನ್ ಹೊರಡಲಿ, ರೂಟು, ಟೈಮಿಂಗ್ಸು ಎಲ್ಲ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ನೋಡಿ, ಸ್ಟೇಷನಲ್ಲೇ ಭಗವದ್ಗೀತನೆಲ್ಲ ಮಾರುವಂಥ ಒಂದು ಬುಕ್ ಸ್ಟಾಲ್ ಇದೆ ನಿಮಗೆ. ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಲ್ಲಿ ನಿಮಗೆ ಈ ಥರ ಬುಕ್ ಸ್ಟಾಲ್ ಕಾಣಿಸುತ್ತೆ. ಪ್ಲ್ಯಾಟ್ಫಾರ್ಮ್ ಒನ್ನಲ್ಲೇ ನಿಮಗೆ A C prepaid waiting hall ಸಹ ಅವೈಲೇಬಲ್ ಇದೆ.
चल रहे हैं, वहीं पे चल रहे हैं।
ಸೊ ನಮ್ಮ ಫಸ್ಟ್ ಹಾಲ್ಟ್ ಬೆಂಗಳೂರು ಕಂಟೋನ್ಮೆಂಟ್ ಹತ್ತು ಐವತ್ತೊಂದಕ್ಕೆ ಬರುತ್ತೆ ಮತ್ತು ಹತ್ತು ಐವತ್ತೆರಡಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಬಿಫೋರ್ ಟೈಮೇ ನಾವು ಹತ್ತು ನಲ್ವತ್ತೊಂಬತ್ತಕ್ಕೆಲ್ಲ ಎಂಟ್ರಾಗಿದ್ದೀವಿ.
Hours.
ನೋಡಿದ್ರಲ್ಲ, Baiyappanahalli eighty, Krishnarajapuram eighty five, ಮತ್ತು ಊಡಿ ಅಂತೂ ಫ್ಲ್ಯಾಟ್ ಒನ್ ತರ್ಟಿನಲ್ಲಿ ಹೋದ ಕಣ್ರಿ. ಫೆಂಟ್ಯಾಸ್ಟಿಕ್ ರನ್ ಅಂತಲೇ ಹೇಳ್ಬೋದು ಊಡಿ ಸ್ಕಿಪ್ಪು. ವೈಟ್ ಫೀಲ್ಡ್ ಸ್ವಲ್ಪ ಸ್ಲೋ ಡೌನ್ ಮಾಡ್ತಾ ಕೊನೆ ಕೊನೆಯಲ್ಲಿ ಬರ್ತಾ ಬರ್ತಾ ಫಾರ್ಟಿ ಫೈವ್ ಹಂಗೆ ಹೊಟ್ಟೋದ. ಈಗ ಇನ್ನೇನು ದೇವನಗುಂದಿ ಬರ್ತದೆ, ಅದು ಸಹ ಸ್ಟಾಪ್ ಇಲ್ಲ. Current speed hundred and twelve, hundred and ten ಅಂತ ಕನ್ಸಿ ಇನ್ಕ್ರೀಸ್ ಮಾಡ್ದೆ. ಸೊ ನೆಕ್ಸ್ಟು ಮಾಲೂರು ಕಾಯ್ತಾ ಇದ್ದೀನಿ, ಯಾಕಂದರೆ ಮಾಲೂರು ಪ್ಲ್ಯಾಟ್ಫಾರ್ಮ್ ಸ್ಕಿಪ್ ಬರುತ್ತೆ. ಸೊ ಅಲ್ಲಿ ನೋಡೋಣ ಅಲ್ಲಿ ಹೆಂಗೆ ಹೊಡಿತಾನಂತ. ಒನ್ ಟ್ವೆಂಟಿ ರೀಚ್ ಆದ ಇವಾಗ. ಹೊರಗಡೆ ಹೋಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, I am so sorry ಅದಕ್ಕೆ. ಯಾಕಂದರೆ ಎಲ್ಲ ಡೋರ್ಸೂ ಆಕ್ಯುಪೈ ಇದೆ. ಇದಕ್ಕೂ ಸಹ ಸರ್ ಪ್ಲೀಸ್ ಸರ್ ಒಂದು ಎರಡು ರೆಕಾರ್ಡಿಂಗ್ ಮಾಡ್ಕೊಂಬರ್ತೀನಿ ಅಂತ ಕೇಳಿಕೊಂಡು ಆಮೇಲೆ ಹೋಗಿ ರೆಕಾರ್ಡಿಂಗ್ ತೋರಿಸ್ಬಿಟ್ಟು ಬಂದಾಯಿತು. ದೇವನಗುಂದಿ ಸ್ಕಿಪ್ ನೋಡ್ಕೊಂಬನ್ನಿ ಬೇಗ. One twenty. So ನಮ್ಮ ಕರ್ನಾಟಕದ ಕೊನೆ ನಿಲ್ದಾಣ ಅಂದರೆ ಬಂಗಾರಪೇಟೆಗೆ ಬಂದಿದ್ದೀವಿ. ಟೋಟಲಾಗಿ ಎಪ್ಪತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದಾಯಿತು. ಪ್ರತಿದಿನ ಹನ್ನೊಂದು ಮೂವತ್ತೆಂಟಕ್ಕೆ ಬರುತ್ತೆ ರಾತ್ರಿ, ಮತ್ತು ಹನ್ನೊಂದು ನಲ್ವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ ಹನ್ನೊಂದು ಐವತ್ತಕ್ಕೆ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ ಹತ್ತು ನಿಮಿಷ ಲೇಟಾಗಿ ಬಂಗಾರಪೇಟೆಗೆ ಬಂದಿದ್ದೀವಿ.
ಸರಿ, ಸುಮಾರು ನೂರ ನಲ್ವತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಮತ್ತು ತಮಿಳ್ನಾಡಿನ ಮೊದಲನೇ ನಿಲ್ಗಡೆ ಆದಂತಹ ಜೋಲಾರ್ಪೇಟೆಗೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿಗೆ ಹನ್ನೆರಡು ನಲವತ್ತೆಂಟಕ್ಕೆ ಬರುತ್ತೆ ಮಧ್ಯರಾತ್ರಿ, ಮತ್ತು ಹನ್ನೆರಡು ಐವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಔಟ್ರ್ ಪ್ರಕಾರ ಅಂತ ತೊಗೊಂಡ್ರೆ ಹನ್ನೆರಡು ನಲ್ವತ್ತಕ್ಕೆಲ್ಲ ಬಂದಿದ್ವಿ, ಹನ್ನೆರಡು ಮೂವತ್ತೆಂಟಕ್ಕೆಲ್ಲ ಬಂದಿದ್ವಿ. ಸೊ ಹೇಳಬೇಕಂದ್ರೆ ಎಂಟು ನಿಮಿಷ, ಹೇಳಬೇಕಂದ್ರೆ ಹತ್ತು ನಿಮಿಷ ಬಿಫೋರ್ ಟೈಮ್ ಬಂದಿದ್ದೀವಿ. ಬಟ್ ಸ್ಟೇಷನ್ ಒಳಗಡೆ ಅಂತ ತೊಗೊಂಡ್ರೆ ಒಂದು ನಿಮಿಷ ಬಿಫೋರ್ ಟೈಮಾಗೆ ಅಂದರೆ ಹನ್ನೆರಡು ನಲ್ವತ್ತೇಳಕ್ಕೆಲ್ಲ ನಾವು ಎಂಟ್ರಾಗಿದ್ದೀವಿ. ನೂರ ನಲ್ವತ್ನಾಲ್ಕು ಕಿಲೋಮೀಟ್ರನ್ನ ಎರಡು ಗಂಟೆನಲ್ಲಿ ಕಂಪ್ಲೀಟ್ ಮಾಡಿದ್ದಾನಂದರೆ ಫೆಂಟ್ಯಾಸ್ಟಿಕ್ ರನ್ ಕಣ್ರಿ ಇದಂತೂ. ವಾಹ್, ಒನ್ ತರ್ಟಿ ಜಸ್ಟಿಫೈ ಮಾಡುತ್ತೆ. ಬಟ್ ಒಂದು ಎಸ್ ಡಬ್ಲ್ಯೂ ಆರ್ನ ಸ್ಟ್ಯಾಂಡರ್ಡ್ಸ್ ಪ್ರಕಾರ ತೊಗೊಂಡ್ರೆ ಹಾಂ ಒಳ್ಳೆ ರನ್ ಅಂತಲೇ ಹೇಳ್ಬೋದು. ಎಲ್ಲ ಕಡೆನೂ ಒನ್ ತರ್ಟಿ ಇಲ್ಲ, ಹೌದು ಒಪ್ಕೊತೀನಿ. ಊಡಿ ಒನ್ ತರ್ಟಿ ಹೊಡೆದ, ಅದಾದಮೇಲೆ ವೈಟ್ ಫೀಲ್ಡ್ ಒನ್ ತರ್ಟಿ ತೊಗೊಂಡಿಲ್ಲ, but one ten one twenty ಅಂತೂ ಕೆಪಬಲ್ ಇದೆ ವೈಟ್ ಫೀಲ್ಡು. ಅದಾದಮೇಲೆ ನಿಮಗೆ ದೇವನಗುಂದಿ ಮತ್ತು ಒನ್ ತರ್ಟಿ ತೊಗೊಳತ್ತೆ. ಅಲ್ಲಿವರೆಗೂ ಚೆನ್ನಾಗಿತ್ತು. ಬಂಗಾರಪೇಟೆ ಹತ್ರ ಹತ್ರ ಬರ್ತಿದ್ದಂಗೆ ಸ್ವಲ್ಪ ಸ್ಲೋ ಡೌನ್ ಆಯಿತು. ಮತ್ತು ಬಂಗಾರಪೇಟೆಯಿಂದ ಆಗಿದ ತಕ್ಷಣ ಅಲ್ಲಿಂದ ಅಂತೂ ಫೆಂಟ್ಯಾಸ್ಟಿಕ್ ರನ್ ಕಂಡ್ರೆ. ಅಲ್ಲಿಂದ ಫುಲ್ ಕಾನ್ಸ್ಟೆಂಟಾಗಿ ಒನ್ ತರ್ಟಿ ಮೇಂಟೈನ್ ಮಾಡ್ಕೊಂಬಂದ. ಕುಪ್ಪಮ್ಮು ಇನ್ನು ಮುಂದೆ ಎಲ್ಲ ಫುಲ್ ಒನ್ ತರ್ಟಿನಲ್ಲೇ ಇದ್ದ. ಸೊ ಫೆಂಟಾಸ್ಟಿಕ್ ರನ್ ಅಂತಲೇ ಹೇಳ್ತೀನಿ. ಜನರಲ್ ವೆಡ್ನೆಸ್ಡೇ ಪ್ರಕಾರ ಹೇಳಬೇಕಂದ್ರೆ ಹಾಂ ಖಾಲಿನೇ ಇದೆ, ಅಷ್ಟೊಂದು ರಶ್ ಏನಿಲ್ಲ. ಎಲ್ರಿಗೂ ಸೀಟ್ ಇದೆ, ಎಲ್ಲ ಸೀಟಲ್ಲೂ ಒಬ್ರೊಬ್ರು ಕೂತಿದ್ದಾರೆ. ಸೊ ಆ ಥರ ರಶಲ್ಲಿ ಇದೆ ಅಂತ ಹೇಳ್ಬೋದು. ಓ, ತಿರುಪತಿ ಚಾಮರಾಜನಗರ್ ಬರ್ತಾ ಇದೆ. ಸೊ ಫೆಂಟಾಸ್ಟಿಕ್ ರನ್ ಅಂತ ಹೇಳ್ತೀನಿ. ಸೊ ನಿಮ್ಗೆ ಇಲ್ಲಿ ಏನೇನು ಸಿಗುತ್ತೆ ಅಂದರೆ ಟೀ ಕಾಫಿ ಅವೈಲೇಬಲ್ ಇದೆ. ಬೆಂಗಳೂರಲ್ಲಿ ನಿಮಗೆ ಸಮೋಸ ಅವೈಲೇಬಲ್ ಇತ್ತು, ಟೀ ಕಾಫಿ ಅವೈಲೇಬಲ್ ಇತ್ತು, ಮತ್ತು ಈ ಬೋಟಿಗಳು ರಿಂಗ್ಸ್ಗಳೆಲ್ಲ ಬರುತ್ತಲ್ಲ ಅದೆಲ್ಲ ಅವೈಲೇಬಲ್ ಇತ್ತು. ಸೊ ಪ್ರಿಟಿ ಮಚ್ ಇಷ್ಟು ಐಟಮ್ಸ್ಗಳು ನಿಮ್ಗೆ ಅವೈಲೇಬಲ್ ಇದೆ. ಇಲ್ಲಿಂದ ನಾನಂತೂ ಸೀಟ್ನಲ್ಲಿ ಕೂತ್ಕೊಳ್ಳಲ್ಲ, ಇಲ್ಲಿಂದ ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸ್ಕಿಪ್ಸ್ಗಳೆಲ್ಲ ಇದೆ. ಸೊ ಅದಕ್ಕೋಸ್ಕರ ಡೋರಲ್ಲಿ ನಿಂತ್ಕೊಂಡು ಇಲ್ಲಿಂದ ತೆಗಿತೀನಿ. ಸೊ ಬನ್ನಿ, ನೀವು ರೆಡಿಯಾಗಿದ್ದೀರಾ ಅನ್ಕೊತೀನಿ. ಇಲ್ಲಿಂದ actual one thirty run start ಆಗುತ್ತೆ. Tirupati Chamarajanagar express.
ಅಲ್ಲಿ ನೋಡಿ, ಒಂದೇ TRACK ಮೇಲೆ ಎರಡು ಟ್ರೈನ್ ಇದೆ. ಮುಂದೆ ಲೈಟ್ ಬ್ಲಿಂಕ್ ಆಗ್ತಾ ಇದೆ ನೋಡಿ, ಅದೇ ಒಂದು ಟ್ರೈನು, ಮತ್ತು ನಾವಿನ್ನೊಂದು ಟ್ರೈನು. ಇಲ್ಲಿ ನೋಡ್ರಿ, ನಮ್ಮ ಹಿಂದೆ ಕೂಡ ಇನ್ನೊಂದು ಟ್ರೈನ್ ಇದೆ. ಅಲ್ಲಿ ಲೈಟ್ ಕಾಣಿಸ್ತಿರ್ಬೋದು, ಓಕೆನಾ? ಇದು ಹಿಂದೆ ಇರೋ ಟ್ರೈನು, ಇದು ನಾವಿರೋ ಟ್ರೈನು, ಮುಂದ್ಗಡೆ ಇನ್ನೊಂದು ಟ್ರೈನು. ಏನು ಲೈನಪ್ ಇಟ್ಟಿದೆ ಅನ್ಕೊಂಡ್ರಿ ನೋಡಿ. ಇಲ್ಲೊಂದು ಲೈ ಟ್ರೈನು, ನಾವಿರೋದೊಂದು ಟ್ರೈನು, ಹಿಂದೆ ಲೈಟ್ ಕಾಣಿಸ್ತಿದೆ ನೋಡಿ, ಅದು ಇನ್ನೊಂದು ಟ್ರೈನು. ಕವನೂರ್.
ಇಲ್ಲಿ ನೋಡಿ ಟ್ರೈನ್ನ ಲೈನಪ್ ಹೆಂಗೆ ಲೈನ್ ಮಾಡಿದ್ದೇನಂತ. ಫಸ್ಟ್ ಬರೋದು ಪುಣೆಗೆ ಹೋಗೋ ಜಂತಿ ಜಂತ ಪುಣೆಗೆ ಹೋಗೋವಂಥ ಎಕ್ಸ್ಪ್ರೆಸ್ಸು, ಓಕೆನಾ. ಅದಾದಮೇಲೆ ನಾವು, ನಮ್ಮ ಹಿಂದೆ ಶಬರಿ. ಇದು ನೋಡಿ ಒನ್ ಕಿಲೋಮೀಟರ್ ಕಾಟ್ಪಾಡಿ, ನಾವು three kilometres Katpadi, Shabari six kilometres Katpadi. So ಮುಂದೆ ಇರೋದು ಪುಣೆ ಎಕ್ಸ್ಪ್ರೆಸ್, ಮಧ್ಯದಲ್ಲಿ ನಾವು, ನಮ್ಮ ಹಿಂದೆ ಇರೋದು ಶಬರಿ ಎಕ್ಸ್ಪ್ರೆಸ್. ನೋಡಿ ನಾನು ಜಸ್ಟ್ ರೀಚ್ ಆದೆ ಕಾಟ್ಪಾಡಿಗೆ. ನನ್ನ ನೆಕ್ಸ್ಟ್ ಟ್ರೈನ್ ನೋಡಿ ಎಂಟ್ರಾಗ್ತಾ ಇದೆ Katpadi. Amrit Bharat Express, Jogbani Erode Amrit Bharat Express. Video already ನೋಡಿರ್ತೀರ ನೀವು. ಸೊ ಬನ್ನಿ ಅಮೃತ್ ಭಾರತ್ ಹತ್ರ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ನೋಡಿ ಬಂತು ನಮ್ಮ ಗಾಡಿ, Jogbani Erode Amrit Bharat Express. ನಾನು ಜಸ್ಟ್ ಈಗ ತಾನೇ ಈ ಟ್ರೈನಲ್ಲಿ ಬಂದೆ. ಇದು ಜಸ್ಟ್ ಡ್ರೈವ್ ಆಗ್ಬಿಟ್ಟು ಎರಡು ನಿಮಿಷ ಹಾಲ್ಟು ಹೊರಡ್ತಾ ಇದೆ ನೋಡಿ. ಇನ್ನೂರ ನಲ್ವತ್ತು ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಗಂತವ್ಯ ಆದಂತಹ ಕಾಟ್ಪಾಡಿ ಜಂಕ್ಷನ್ಗೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿಗೆ ಒಂದು ಐವತ್ತೆಂಟಕ್ಕೆ ಬರುತ್ತೆ ರಾತ್ರಿ, ಮತ್ತು ಎರಡು ಗಂಟೆಗೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಲಾಸ್ಟ್ ಲಾಸ್ಟಲ್ಲಿ ಟ್ರೋಲಿಂಗ್ ನೋಡೋದೆಲ್ಲ ಮೂರು ಮೂರು ಟ್ರೈನ್ ಲೈನಪ್ ಮಾಡ್ಕೊಂಡು ಕೂತಿದ್ವಿ ನಾವು. ಅದೊಂದು ರೀಸನ್ಗೋಸ್ಕರ ಇಲ್ಲಿ ಲೇಟ್ ಆಯಿತು.
ಎರಡು ಕಾಲು ಅಷ್ಟೊತ್ತಿಗೆ ನಾವು ರೀಚ್ ಆಗಿದ್ದೀವಿ. ಸೊ ಹದಿನೈದು ನಿಮಿಷ ಲೇಟಾಗಿ ನಾವು ರೀಚ್ ಆಗಿದ್ದೀವಿ. ಬಟ್ ಓವರಾಲಾಗಿ ಜರ್ನಿ ತೊಗೊಂಡ್ರೆ ಐದು ನಿಮಿಷಕ್ಕಿಂತ ಜಾಸ್ತಿ ಎಲ್ಲೂ ಡಿಲೇ ಮಾಡಿಲ್ಲ ಈ ಟ್ರೈನು. ಇನ್ ಕೇಸ್ ಮಾಡಿದ್ರೂ ಆ ಒನ್ ತರ್ಟಿ ಆ್ಯಕ್ಷನಿಂದ ಪಿಕಪ್ ಮಾಡಿಬಿಟ್ಟು ಅಟ್ಲೀಸ್ಟ್ ಜೋಲಾರ್ಪೇಟೆ ಸಹ ಬಿಫೋರ್ ಟೈಮ್ ರೀಚ್ ಆದ, ಕಾಟ್ಪಾಡಿ ಸಹ ಆಲ್ಮೋಸ್ಟ್ ಬಿಫೋರ್ ಟೈಮ್ ರೀಚ್ ಆಗ್ತಿದ್ದ. ಬಟ್ ಆ ಲೈನಪ್ಪಿಂದ ಸ್ವಲ್ಪ ಮೆಸಪ್ ಆಯಿತು, ಓಕೆನಾ. ಸೊ ಅದು ಬಿಟ್ಟರೆ ಎಲ್ಲ ಸಖತ್ತಾಗಿತ್ತು. ವೀಕ್ ಎಂಡ್ಸಲ್ಲಿ ಈ ಟ್ರೈನ್ ರಶ್ ಆಗುತ್ತೆ. ಒಂಬತ್ತೂವರೆ ಸರಿ ಸುಮಾರು ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾರೆ. ಇನ್ ಕೇಸ್ ನೀವೇನಾದ್ರು ಜನರಲ್ ಟ್ರಾವೆಲ್ ಮಾಡ್ತಿದ್ರೆ ಒಂಬತ್ತುವರೆ ಅಷ್ಟೊತ್ತಿಗೆ ನೀವು ಮೆಜೆಸ್ಟಿಕ್ ರೀಚ್ ಆಗಿ. Ninety nine point nine percent ಬೇಡ, ಹಂಡ್ರೆಡ್ ಪರ್ಸೆಂಟ್ ಈ ಟ್ರೈನ್ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಿಂದನೇ ಹೊರಡುತ್ತೆ. ಸೊ ಇದನ್ನು ಗಮನ ಇಟ್ಕೊಂಡು ನೀವು ಟ್ರಾವೆಲ್ ಮಾಡಿ, ಸರಿನಾ. ಜನರಲ್ ಕಾಸ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಬೆಂಗಳೂರಿಂದ ಕಾಟ್ಪಾಡಿವರೆಗೂ ಹಂಡ್ರೆಡ್ ಆ್ಯಂಡ್ ಫೈವ್ ರುಪೀಸ್ ಆಯಿತು ನನಗೆ ಬೆಂಗಳೂರಿಂದ ಕಾಟ್ಪಾಡಿವರೆಗೂ. ಅದೇ ಚೆನ್ನೈವರೆಗೂ ನಿಮಗೆ ಒನ್ ಫಾರ್ಟಿ ಫೈವ್ ಏನೋ ಬರುತ್ತೆ ಅನ್ಸುತ್ತೆ ಟಿಕೆಟು. ಸೂಪರ್ ಫಾಸ್ಟ್ ಕ್ಯಾಟಗರಿ ಕೋಟಾನಲ್ಲಿ ಬರುತ್ತೆ. ಸೊ ಯು ಟಿ ಎಸ್ ಮುಖಾಂತರ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಯು ಟಿ ಎಸ್ ವ್ಯಾಲೆಟಿಂದ ನೀವೇನಾದರೂ ಪೇಮೆಂಟ್ ಮಾಡಿದ್ರೆ ಕ್ಯಾಶ್ ಬ್ಯಾಕ್ ಸಹ ಬರುತ್ತೆ, ಓಕೆನಾ. ಸೊ ಕ್ಯಾಶ್ ಬ್ಯಾಕ್ ಸಹ ಬರುತ್ತೆ. ಸೊ ಕ್ಲೀನ್ಲಿನೆಸ್ ಎಲ್ಲ ಮಾತಾಡ್ಕೋಬೇಕಂದ್ರೆ ಕ್ಲೀನ್ಲೆಸ್ ವೈಸ್ ಎಲ್ಲ ನೀಟಾಗಿತ್ತು. ಬಟ್ ಅಷ್ಟು ಗ್ರೇಟಾಗಿರಲಿಲ್ಲ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಟ್ ಇನ್ನೂ ನೀಟಾಗಿರ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ ಅಷ್ಟೇ. ಇರಿ, ಕ್ಯಾಶ್ ಬ್ಯಾಕ್ ಅಂತ ಹೇಳಿದ್ನಲ್ಲ, ಕ್ಯಾಶ್ ಬ್ಯಾಕ್ ತೋರಿಸ್ತೀನಿ ನಿಮಗೆ. ನೋಡಿ, ನೂರ ಐದು ರೂಪಾಯಿ ಟಿಕೆಟ್ ಅದು. ಅದರಲ್ಲಿ ನನಗೆ three point one five rupees ನನಗೆ ಕ್ಯಾಶ್ ಬ್ಯಾಕ್ ಆಗಿ ವಾಪಸ್ ಕೊಟ್ಟಿದ್ದಾರೆ. So U T S app ಮುಖಾಂತರ ಮತ್ತು ಯು ಟಿ ಎಸ್ ವ್ಯಾಲೆಟ್ ಮುಖಾಂತರ ನೀವು ಟಿಕೆಟ್ನ ಬುಕ್ ಮಾಡಿಕೊಂಡ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಹ ಬರುತ್ತೆ. ಅದು ಡೈರೆಕ್ಟಾಗಿ ವ್ಯಾಲೆಟ್ಗೆ ನಿಮಗೆ ಕ್ರೆಡಿಟ್ ಆಗುತ್ತೆ, ಸರಿನಾ. ಸೊ ವೀಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಏನೇ ಡೌಟ್ಸ್ ಇದ್ದರು ಅಥವಾ ಏನೇ ಟ್ರೈನ್ ಬಗ್ಗೆ ಡೌಟ್ಸ್ ಇದ್ದರು, ಬೇರೆ ಯಾವುದೇ ಟ್ರೈನ್ ಬಗ್ಗೆ ಡೌಟ್ಸ್ ಇದ್ದರು ಡೈರೆಕ್ಟಾಗಿ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ಬೋದು. Sumanth underscore S B C ನನ್ನ ಯೂಸರ್ ಹ್ಯಾಂಡಲ್. ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡೋದಂತೂ ಮರಿಬೇಡಿ, ಫಾಲೋ ಮಾಡೋದಂತೂ ಸಹ ಮರಿಲೇಬೇಡಿ, ಸರಿನಾ. ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.